ನಮ್ಮ ಸ್ಕಾಲ್ಪ್ ಏನಿದೆ ಅಲ್ಲಿಗೆ ಮಾತ್ರ ಹಾಕ್ಕೋಬೇಕು, ಹೇರಿಗಲ್ಲ.
ಬನ್ನಿ, ಈ ವಿಡಿಯೋನ ಸ್ಟಾರ್ಟ್. ಹಾಯ್ ಗೈಸ್, ಇವತ್ತು ನಾನು ಡ್ಯಾಂಡ್ರಫ್ಗೆ ಮನೆಯಲ್ಲೇ ಹೇಗೆ ಟ್ರೀಟ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೆ ರೀಸನ್ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಚಳಿಗಾಲದಲ್ಲಿ ಸ್ಕಾಲ್ಪ್ ಏನಿದೆ ಅದು ಡ್ರೈ ಆಗಿ ಡ್ಯಾಂಡ್ರಫ್ ರೀತಿ ಆಗುತ್ತೆ. ಒಬ್ಬೊಬ್ಬರಿಗೆ ಹೆಲ್ತ್ ಇಶ್ಯೂ ಇರೋದ್ರಿಂದ ಕೂಡ ಆಗುತ್ತೆ. ಮತ್ತು ನಾವು ನೀಟಾಗಿ ಹೇರ್ ವಾಶ್ ಮಾಡಿಲ್ಲ ಅಂದರೆ, ಆಯ್ಲಿ ಆಯ್ಲಿ ಇತ್ತು ಅಂದರೂ ಕೂಡ ಡ್ಯಾಂಡ್ರಫ್ ಆಗುತ್ತೆ. ಇದಕ್ಕೆ ಒಂದು ನಾವು ಪೇಸ್ಟ್ ರೀತಿ ಮಾಡೋಣ. ಒಂದು ಬೌಲ್ಗೆ 2 ಸ್ಪೂನ್ ಮೊಸರು ಹಾಕ್ಕೊಳ್ಳೋಣ. ಯಾರಿಗೆಲ್ಲ ಡ್ಯಾಂಡ್ರಫ್ ಜಾಸ್ತಿ ಇದೆ ಅವರು 2 ಸ್ಪೂನ್ ಹಾಕ್ಕೊಳ್ಳಿ. ಹಾಗೆ 1 ಸ್ಪೂನ್ ಕೊಕೊನೆಟ್ ಆಯಿಲ್ ಹಾಕ್ಕೊಳ್ಳೋಣ. ಮತ್ತು ಒಂದು ಪಚ್ಚ ಕರ್ಪೂರ ಹಾಕ್ಕೊಳ್ಳೋಣ. ಹಾಗೆ 1 ಸ್ಪೂನ್ ನಿಂಬು ರಸ ಹಾಕ್ಕೊಳ್ಳೋಣ. ನೀಟಾಗಿ ಪೇಸ್ಟ್ ರೀತಿ ಅದು ಆಗಬೇಕು. ನೀಟಾಗಿ ಪೇಸ್ಟ್ ರೀತಿ ಮಾಡಿಬಿಟ್ಟು ನಮ್ಮ ಸ್ಕಾಲ್ಫ್ಗಳಿಗೆ ಅದನ್ನು ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ 2 ನಿಮಿಷ ಬಿಟ್ಟು ನಾವು ಹೇರ್ ವಾಶ್ ಮಾಡಬೇಕು. ಹೇರ್ ವಾಶ್ ಮಾಡಾದಮೇಲೆ ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸಿ.